ನಿನಗ್ ಗೊತ್ತೇ ಇದೆ, ನನಗ್ ನಂಬಿಕೆ ಇತ್ತು ಇವತ್ತು ನನ್ನ ಅನುಜ್ ನನಗ್ ಸಿಕ್ಕೇ ಸಿಗ್ತಾರೆ ಅಂತ. ಅವರಿಲ್ದೆ ನಾನು ಹೇಗೆ ಒದ್ದಾಡ್ತಿದ್ದೀನೋ ಹಾಗೆ ಅವರು ನಾನಿಲ್ದೆ ಒದ್ದಾಡ್ತಿದ್ದಾರೆ ಅಂತ ನಾನು ಅನ್ಕೊಂಡಿದ್ದೆ. ಏನ್ ಗೊತ್ತಾ, ನಾನು ಆಫೀಸ್ಗೆ ಹೋದಾಗ ಅಲ್ಲಿ ನನ್ನ ಕಣ್ಗಳು ಕೇವಲ ಅವ್ರನ್ನೇ ಹುಡುಕ್ತಾ ಇದ್ವು. ನನಗನ್ಸ್ತು ಅವರು ಇನ್ನೇನು ನನ್ನ ಮುಂದೆ ಬಂದ್ಬಿಡ್ತಾರೆ, ಒಂದೇ ಕ್ಷಣದಲ್ಲಿ ನಮ್ಮ ನಡುವಿನ ಅಂತರ ಮಾಯ ಆಗತ್ತೆ ಅಂತ, ಒಂದೇ ಕ್ಷಣದಲ್ಲಿ ಎಲ್ಲ ಸರಿ ಹೋಗ್ಬಿಡುತ್ತೆ ಅಂತ. ಆದ್ರೆ ಹಾಗಾಗ್ಲೇ ಇಲ್ಲ ಅಮ್ಮ. ಅವ್ರು ನನ್ನ ಭೇಟಿ ಮಾಡ್ದೇನೆ ಹೊರಟೋದ್ರು.
ಒಂದ್ ವೇಳೆ ಅನುಜ್ ಈಗ ಈ ಸಂಬಂಧದಿಂದ ಮುಂದಕ್ಕೆ ಹೋಗಿಲ್ಲ ತಾನೆ?